ಈ ಪೊಲೀಸರ ಟಾರ್ಚರ್ ಇಂದ ಈಗ ನೋಡ್ತಾ ಇದ್ರೆ ಈ ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ. ಕಾಂಗ್ರೆಸ್ ಆಫೀಸ್ಗಳಾಗಿ ಕಾಂಗ್ರೆಸ್ ಅವರು ಏನ್ ಹೇಳ್ತಾರೆ ಹಂಗೆ ಪೊಲಿಟಿಕಲ್ ರಿವೆಂಜ್ ಅನ್ನ ತೆಗೆಸ್ಕೊಳ್ಳುವಂಥದ್ದಕ್ಕೆ ಪೊಲೀಸರ ಮುಖಾಂತರ ಬಿಜೆಪಿ ಕಾರ್ಯಕರ್ತರನ್ನ ಅವ್ರ ಮೇಲೆ ಹಲ್ಲೆ ಮಾಡುವಂಥದ್ದು, ಅವ್ರಿಗೆ ಕಿರುಕುಳ ಕೊಡೋದು ನಿರಂತರವಾಗಿ ನಡೀತಾ ಇರುವಂಥ ಘಟನೆ. ಈಗಾಗಲೇ ನಾವು ಯಾದಗಿರಿಯಲ್ಲಿ ನೋಡಿದ್ದೀರಿ, ಪರಶುರಾಮ್ದು ಏನಾಯ್ತು, ಕ ಕಲಬುರಗಿಯಲ್ಲಿ ಸಚಿನ್ ಪಾಂಚಾಳ್ ಅವ್ರ ಕತೆ ಏನಾಯ್ತು, ಬೆಳಗಾವಿ ರುದ್ರಣ್ಣ, ವಾಲ್ಮೀಕಿ ನಿಗಮದಲ್ಲಿ ಚಂದ್ರಶೇಖರ್, ಈಗ ವಿನಯ್ ಸೋಮಣ್ಣ. ಎಲ್ಲ ಮುಚ್ಚಾಕಕ್ಕೆ ಏನ್ ಬೇಕೋ ಅಷ್ಟನ್ನ ಪ್ರಯತ್ನವನ್ನ ಕಾಂಗ್ರೆಸ್ ಅವ್ರು ಮಾಡ್ತಾರೆ. ಅದಕ್ಕೆ ತಕ್ಕನಂಗೆ ನಮ್ಮ ಪೊಲೀಸ್ ಇಲಾಖೆನೂ ಕೂಡ ಅವ್ರಿಗೆ ಟ್ರಾನ್ಸ್ಫರ್ ಆಗಬೇಕು, ಪ್ರಮೋಷನ್ಸ್ ಬೇಕು. ನೆನ್ನೆ ನೋಡಿದ್ರಲ್ಲ, ಅವನ ಯಾರಿಗೋ ಮುಖ್ಯಮಂತ್ರಿ ಮೆಡಲು ಪದಕ ಕೊಟ್ಟಿದ್ದಾರೆ. ಪದಕ ಕೊಟ್ಟು ಕೊಟ್ಟಿರೋನ್ಗೆ ಅವ್ರ ಮನೆಯಲ್ಲಿ ಲೋಕಾಯುಕ್ತ ರೈಡ್ ಮಾಡಿದ ಮೇಲೆ ಅಲ್ಲಿಂದ ಓಡೋಗ್ಬಿಟ್ಟಿದ್ದಾರೆ, ಅಂಥವ್ರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಪೊಲೀಸ್ ಸ್ಟೇಷನ್ಗಳು ಕೂಡ ನ್ಯಾಯವಾಗಿ ಕೆಲಸ ಮಾಡುವಂತ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಪರಿಸ್ಥಿತಿಯಲ್ಲಿ ಪೊಲೀಸರು ಇಲ್ಲ. ಅವ್ರ ಮೇಲೆ ಒತ್ತಡ, ಪೊಲೀಸ್ ಇಲಾಖೆ ಮೇಲೆ ಒತ್ತಡ, ಅವರು ನ್ಯಾಯವಾಗಿ ಅವರು ಡ್ಯೂಟಿ ಮಾಡೋಕ್ಕೂ ಕೂಡ ಅವ್ರಿಗೆ ಅವಕಾಶ ಇಲ್ಲದೆ ಎಲ್ಲನೂ ಕೂಡ ಕಾಂಗ್ರೆಸ್ ವಾತಾವರಣ ಕಾಂಗ್ರೆಸ್ ಮಯ ಮಾಡಾಕ್ಬಿಟ್ಟಿದ್ದಾರೆ. ಅದರಿಂದ ಇವತ್ತು ವಿನಯ ಸೋಮಣ್ಣ ಸಾವಿಗೆ ನೇರ ಕಾರಣ ಅವರ ಎಫ್ I R ಅಲ್ಲಿ ಏನು ದಾಖಲೆ ಆಗಿದೆ ಅದೆಲ್ಲರ ಮೇಲೆ ಕ್ರಮ ಆಗಬೇಕು. ಅದನ್ನು ಬಿ ಜೆ ಪಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ. ನಾವು ಇವತ್ತು ಎಫ್ I R ಆಗಬೇಕು, ಅದಾದಮೇಲೆ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತಲೂ ಕೂಡ ಪೊಲೀಸರಿಗೆ ನಾವು ತಿಳಿಸಿದ್ದೀರಿ. ಎಸ್ ಪಿನ ಕೂಡಲೇ ಅಲ್ಲಿಂದ ಸಸ್ಪೆಂಡ್ ಮಾಡಬೇಕು, ಎಸ್ ಪಿನ ಕೂಡಲೇ ಅಲ್ಲಿಂದ ಸಸ್ಪೆಂಡ್ ಮಾಡಬೇಕು. ಇದಕ್ಕೆ ನೇರ ಕಾರಣ ಅವರೇ ಫಸ್ಟು. ಅವರ ಈ ಬೆಂಗಳೂರು ಬಂದರು ಅಲ್ಲಿಂದ ಪೊಲೀಸರನ್ನ ಕಳಿಸಿ ಕಿರುಕುಳ ಕೊಟ್ಟಿದ್ದಾರೆ. ಮತ್ತೆ ನಾಳೆ ನಮ್ಮ ಅಲ್ಲಿನ Kodagu ನ ಇವತ್ತು ಪ್ರತಿಭಟನೆಗಳೆಲ್ಲ ಆಗ್ತಾ ಇದೆ. ನಾಳೆ ಏನು ಮಾಡಬೇಕು ಅಂತ ನಮ್ಮ ಪಕ್ಷದ ಮುಖಂಡರ ಜೊತೆ ಎಲ್ಲ ಚರ್ಚೆ ಮಾಡಿ ನಾಳೆ ನಮ್ಮ ಹೋರಾಟ ಹೇಗಿರಬೇಕು ಅನ್ನೋದು ತೀರ್ಮಾನ ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಅವರ ಕುಟುಂಬದ ಜೊತೆ ನಾವಿದ್ದೀರಿ, ಅವ್ರ ಕುಟುಂಬದ ಜೊತೆ ನಾವಿದ್ದೀರಿ. ಅವ್ರಿಗೆ ಅನ್ಯಾಯ ಅವ್ರು ಬರೆದಿದ್ದಾರೆ, ನನಗೆ ನ್ಯಾಯ ಕೊಡಿ ನ್ಯಾಯ ಕೊಡಿ ಅನ್ನೋ ಮಾತನ್ನು ಕೂಡ ಅವರ ಡೆತ್ ನೋಟಲ್ಲಿ ಬರೆದಿದ್ದಾರೆ. ಆ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ.
ಸರಿ, ಕಂಪ್ಲೇಂಟ್ ಅಲ್ಲಿ ಯಾರ್ಯಾರ ಹೆಸರು ಮೆನ್ಷನ್ ಮಾಡಿದ್ದಾರೆ?
ಕಂಪ್ಲೇಂಟಲ್ಲಿ ಅವನ ಹೆಸರೇನು, ತಣ್ಣೀರ್ಮಯ್ಯ ಮತ್ತು ಪೊನ್ನಣ್ಣ ಮತ್ತು ಇನ್ನೊಬ್ಬರು Manthar gowda, ಮೂರು ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ ಎಫ್ I R ಅಲ್ಲಿ.
ತಣ್ಣೀರಮಯ್ಯ. ದೂರು ಕೊಟ್ಟಿದ್ದಾರೆ ಸರ್.
ಆ ದೂರು ದೂರಲ್ಲೇ ಅಷ್ಟು ಇದೆ, ದೂರು ಕಾಪಿ ಕೊಡ್ತೀನಿ ನಾವು ನಾವು ಕೊಟ್ಟಿರೋ ಕಂಪ್ಲೇಂಟ್ ಕಾಪಿ ಕೊಡ್ತೀರಿ ಅಷ್ಟರಲ್ಲಿ.
ಪ್ರತಿಭಟನೆ ಏನಾದ್ರು ಮಾಡ್ತಾರೆ ಸರ್ ಪಕ್ಷದ ವತಿಯಿಂದ?
ಈಗ ಅಲ್ಲಿ ನಡೀತಾ ಇದೆ ಪ್ರತಿಭಟನೆ, Kodagu ಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅಲ್ಲಿಂದನೇ ನನಗೆ ಫೋನ್ ಬಂದಿತ್ತು. ನಾಳೆ ಏನು ಮಾಡಬೇಕು ಅಂತೇಳಿ ನಾವು ನಮ್ಮ ಪಾರ್ಟಿಯ ಮುಖಂಡರ ಜೊತೆ ಚರ್ಚೆ ಮಾಡ್ತೀವಿ.